ಅಬು ನ್ಯೂಸ್ಗೆ ಸ್ವಾಗತ. ನಾನು ಜಹೀರ್. ನಮ್ಮ ನಡೆ ಸತ್ಯದ ಕಡೆ.
ವಿಜಯಪುರ ಜಿಲ್ಲೆಯ ಸಿಂದಗಿ ಪುರಸಭೆ ಮುಂದೆ ಪೌರಕಾರ್ಮಿಕರ ಮುಷ್ಕರ. ಕರ್ನಾಟಕ ರಾಜ್ಯ ಪೌರಕಾರ್ಮಿಕರ ಸಂಘ ಶಾಖಾ ಸಿಂದಗಿ ಪುರಸಭೆ ರಾಜ್ಯಾದ್ಯಂತ ಅನಿರ್ದಿಷ್ಟಾವಧಿ ಮುಷ್ಕರ. ಮುಂದಿನ ದಿನಗಳಲ್ಲಿ ನೀರು ಪೂರೈಕೆ ಸ್ಥಗಿತ. ನಮ್ಮ ನ್ಯಾಯಯುತ 9 ಬೇಡಿಕೆಗಳು ಈಡೇರುವವರೆಗೂ ನಾವು ಅನಿರ್ದಿಷ್ಟ ಹೋರಾಟ ಕೈ ಬಿಡುವುದಿಲ್ಲ ಎಂದು ಹೋರಾಟಗಾರರು ಸಿಂದಗಿ ಪುರಸಭೆ ಮುಂದೆ ಧರಣಿ ಸತ್ಯಾಗ್ರಹ ನಡೆಸುತ್ತಿದ್ದಾರೆ.
ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ?
ಸಂಘಕ್ಕೆ, ಕರ್ನಾಟಕ ರಾಜ್ಯ ಪೌರ ಸಂಘಕ್ಕೆ. ಏನೇ ಬರಲಿ, ಏನೇ ಬರಲಿ, ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಏನೇ ಬರಲಿ, ಏನೇ ಬರಲಿ.
ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ?
ಕರ್ನಾಟಕ ರಾಜ್ಯ ಪೌರನೌಕರ ಸಂಘ ರಾಜ್ಯಾದ್ಯಂತ ಇವತ್ತೆಲ್ಲ ಸ್ಟೇಟ್ದಲ್ಲಿ ಎಲ್ಲ ನಾವು ಕರ್ನಾಟಕ ರಾಜ್ಯದಲ್ಲಿ ನಾವು ಎಲ್ಲ ಪುರಸಭೆ, ನಗರಸಭೆ, ಪಟ್ಟಣ ಪಂಚಾಯತ್ಗಳಲ್ಲಿ ನಾವೆಲ್ಲ ಸ್ಟ್ರೈಕ್ ಕೂತೀವಿ ರೀ. ನಮ್ಮ 9 ಬೇಡಿಕೆಗಳವು. 9 ಬೇಡಿಕೆ ಈಡೇರಿಸೋಣ ನಮ್ಮದು ಮುಂದುವರ್ತೇವೆ ರೀ. ವಾಟರ್ ಸಪ್ಲೈ, ಪಂಪ್ ಆಪ್ರೇಟ್ರು, ಕಿನಾರ, ರೋಡರ್ಸ, ವಾಲ್ಮೇನ್ರು ಇವೆಲ್ಲನೂ ಪರ್ಮಿಟ್ ಆಗೋ ಸಲುವಾಗಿ ನಾವು 30 ವರ್ಷಗಳಿಂದ ನೆನಗುದಿ ಬಿದ್ದು ಪರ್ಮಿಟ್ ಆಗಲಾಗ್ಯಾವ. ಅವೆಲ್ಲ ನಮ್ಮ ಬೇಡಿಕೆಗಳು 9 ಬೇಡಿಕೆ ಈಡೇರಿಸಬೇಕು. ಕಂಪ್ಯೂಟರ್ ಆಪ್ರೇಟ್ರು, ರೋಡರ್ಸು, ಕಿನ್ನಾರ, ಇಂಜಿನಿಯರ ಎಲ್ಲ ದಿನಗಳು ನೌಕರ್ಯಾರ ರೀ. 30 ವರ್ಷದಿಂದ ನಾವೆಲ್ಲ 10 ಸಲನೂ ಸರ್ಕಾರಕ್ಕೆ ಮನವಿ ಸಲ್ಲಿಸೀವಿ. ಯಾರನ್ನ ಗಮನಕ್ಕೆ ತೊಗೊಂಡಿಲ್ಲ. ನಾವು 45 ದಿವಸಗಳಲ್ಲಿ ಟೈಮ್ ತೊಗೊಂಡಿವಿ. ಟೈಮ್ ಕೊಟ್ಟರು ಅವ್ರು ಏನು ನಮ್ಗೆ ಏನು ನಮ್ಗೆ ಸ್ಪಂದನೆ ಮಾಡಿಲ್ಲ. ಅದಕ್ಕೆ ನಾವು 27 ತಾರೀಕಿಗೆ ಇಟ್ಕೊಂಡಿದ್ವಿ. ಅದಕ್ಕೆ ಇವತ್ತು ದಿವಸದಲ್ಲಿ ನಾವು ಮುಂದುವರಿ ನ್ಯಾಯ ಸಿಗುವವರೆಗೆ ಮುಂದುವರಲಾಗಿದೆ ಅಂತ ಹೇಳಿ ನಾನು ಶಾಖಾಧ್ಯಕ್ಷ ಕಲ್ಲಪ್ಪಚ್ಚ ಅವರು.